ನಮಸ್ಕಾರ, Khadak Kannada Newsಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ವಿಶೇಷವಾಗಿ ವಿಶೇಷ ಅತಿಥಿಗಳು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ರಾಜ್ಯ ದೇವಾಂಗ ಸಂಘದ ನಿರ್ದೇಶಕರು ಶ್ರೀ ಶಿವಾನಂದ ಬಳ್ಳಾರಿ ಅವರು ಕೂಡ ನಮ್ಮ ವೇದಿಕೆಯಲ್ಲಿದ್ದಾರೆ. ಹಾಗೆ ರಾಮದುರ್ಗ ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಈರಪ್ಪ ಕೊಂಡೂರು ಅವರು ಕೂಡ ಕಾರ್ಯಕ್ರಮದಲ್ಲಿದ್ದಾರೆ. ನಾಳೆ ನಡೆಯಲಿರುವ ಮತ್ತು ಇವತ್ತು ನಡೆದಿರತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಅವರು ಒಂದಿಷ್ಟು ಮಾತನ್ನು ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಕಾರ್ಯಕ್ರಮ ಜರುಗ್ತಿದೆ ಅಂತಕ್ಕಂಥದ್ದನ್ನ ಈಗ ಅವ್ರನ್ನ ಕೇಳೋಣ. ಸರ್, ಯಾವ ರೀತಿಯಾಗಿ ಕಾರ್ಯಕ್ರಮ?
ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಬನಶಂಕರಿ ದೇವಿಯನ್ನು ಮನದಲ್ಲಿ ನೆನೆಯುತ್ತಾ ಇವತ್ತಿನ ದಿನ ಶ್ರೀ ದೇವಿಯ ಪೀತಾಂಬರ ಸೀರೆಯನ್ನು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮುಖಾಂತರ ಇಡೀ ರಾಮದುರ್ಗದ ನೇಕಾರಪೇಟೆ ಹಾಗೂ ನೇಕಾರಪೇಟೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ದೇವಿಗೆ ಅರ್ಪಿಸುವುದರೊಂದಿಗೆ ಇವತ್ತಿನ ಕಾರ್ಯಕ್ರಮ ಸುಮಂಗಲಿಯರು ಹಾಗೂ ಕುಂಭಮೇಳ ಹಾಗೂ ವಾದ್ಯವೃಂದದೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಕ್ತಾಯವಾಯಿತು. ಎಲ್ಲ ಭಕ್ತಾದಿಗಳು ಸರಿಯಾಗಿ ಸಹಕರಿಸಿ ದೇವಿ ಭಕ್ತಿಗೆ ಪಾತ್ರರಾಗಿದ್ದರು. ನಾಳೆಯ ದಿನ 4:30ಗೆ ಶ್ರೀ ದೇವಿ ಬನಶಂಕರಿ ದೇವಿಯ 100ನೇ ವರ್ಷದ ಜಾತ್ರಾ ಮಹೋತ್ಸವ ಜರುಗಲಿದ್ದು, ನಾಳೆಯ ದಿನ ಪ್ರಮುಖ ರಾಜಕಾರಣಿಗಳು ಹಾಗೂ ವಿವಿಧ ಮಠಾಧೀಶರು ಇದೇ ಥರನಾಗಿ ನಾಳೆಯಿಂದ ಜಾತ್ರಾ ಕಾರ್ಯಕ್ರಮದಿಂದ ಹಿಡಿದು 16ನೇ ತಾರೀಕು ಅಲ್ಲಿವರೆಗೆ ನಮ್ಮ ವಿಶೇಷವಾಗಿ ಅಲ್ಲಿ ಕಾರ್ಯಕ್ರಮ ಜರುಗುವ ಅಲ್ಲಿ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ವೇದಿಕೆ ಅಂತ ಮಾಡಿದ್ವಿ. ಅಲ್ಲಿ ಪ್ರಮುಖವಾಗಿ ಆ ದೇವರ ದಾಸಿಮಯ್ಯನವರ ವೇದಿಕೆಯಲ್ಲಿ ಪ್ರತಿದಿನ ಸಾಯಂಕಾಲ ಸಾಂಸ್ಕೃತಿಕ 8 ಗಂಟೆಯಿಂದ ಪ್ರತಿದಿನ 16ರವರೆಗೆ, 16ನೇ ತಾರೀಕಿನವರೆಗೆ ಜರುಗಲಿದ್ದು, ಈ ಎಲ್ಲ ಬರುವಂಥ ಭಕ್ತಾದಿಗಳಿಗೂ ವಿಶೇಷವಾಗಿ ಮಠಾಧೀಶರು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ.
ಈಗ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ನಮ್ಮ ಈರಪ್ಪಜ ಕೊಂಡೂರು ಅವರು ಕೂಡ ಈ ಒಂದು ಜಾತ್ರಾ ವಿಶೇಷದ ಬಗ್ಗೆ ಒಂದು ನಾಲ್ಕು ಮಾತನ್ನ ಹೇಳ್ತಾ ಇದ್ದಾರೆ. ಸರ್.
ನಾಳೆ ಜರುಗುವ ಸಾಯಂಕಾಲ 4:30ಕ್ಕೆ ರಥೋತ್ಸವಕ್ಕೆ ತಾವೆಲ್ಲರೂ ಹಾಜರಾಗಬೇಕಾಗಿ ವಿನಂತಿ. ಇದು ನಾಳೆ 100ನೇ ರಥೋತ್ಸವ ಜರುಗುತ್ತದೆ. ಇನ್ನು ನಾಳಿಂದ ಕಾರ್ಯಕ್ರಮ ಇರುತ್ತವೆ. ರವಿವಾರ ದಿವಸ ಸಾಮೂಹಿಕ ಲಗ್ನದ ಕಾರ್ಯಕ್ರಮ ಇರುತ್ತವೆ. ಕಾರಣ ತಾವೆಲ್ಲರೂ ಬಂದು ಆಶೀರ್ವಾದ ಮಾಡಿಕೊಳ್ಳಿ ವಿನಂತಿ.
ಒಳ್ಳೆ ವಿಚಾರ ಹೇಳಿದ್ರಿ. ಸಾಮೂಹಿಕ ವಿವಾಹ ಅಂದಾಗ ಈಗ ಸರ್, ಸಾಮೂಹಿಕ ವಿವಾಹ ಕೂಡ ನಮ್ಮ ಒಂದು ಈ ದೇವಾಂಗ ಸಮಾಜದ ವತಿಯಿಂದ ನೆರವೇರಿಸಿಕೊಡ್ತಾ ಇದ್ದಾರೆ. ಜೊತೆಗೆ ಅದು ಶತಮಾನೋತ್ಸವದ ಒಂದು ಜಾತ್ರಾ ಸಂದರ್ಭದಲ್ಲಿ ಎಷ್ಟು ಜೊತೆ ಈಗ ಮದುವೆ ಆಗ್ತದೆ ಹಿರಿಯರೇ?
ಈಗ ನಾಲ್ಕು.
ನಾಲ್ಕು ಜೊತೆ ಈಗ ಸಾಮೂಹಿಕ ವಿವಾಹ ಕೂಡ ಜರುಗಲಿದೆ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ
ನಾವು ಇನ್ನೂ ಹೆಚ್ಚಿಗೆ ಅಪೇಕ್ಷೆ ಇಟ್ಟಿದ್ದು, ಆದ್ರೆ ನಾಲ್ಕ ದಾಖಲಾಗ್ಯಾವ.
ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೀತಿ ಜರುಗ್ತಿದೆ?
ಹೇಳ್ರಿ.
ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿದ್ರೆ ವಿಶೇಷವಾಗಿ ಜಾತ್ರೆ ನಿಮಿತ್ತ ನಾಳೆಯ ದಿನ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ.
ಅಂದ್ರೆ ಬೆಂಗಳೂರಿಂದ ಏನೋ ಕರೆಸ್ತಾ ಇದ್ದಾರೆ ಅಂತ. ನಾಳೆನೇ ಇದೆ.
ಹಾಂ, ರಸಮಂಜರಿ ಕಾರ್ಯಕ್ರಮ ಇದು ಬೆಂಗಳೂರು ಧಾರಾವಾಹಿಯಲ್ಲಿ ನಡೆಸ್ತಾ ಇರತಕ್ಕಂಥ, ಜೀ ಟಿವಿಯಲ್ಲಿ ಬರ್ತಕ್ಕಂಥ, ಕಲರ್ಸ್ ಕನ್ನಡದಲ್ಲಿ ಬರ್ತಕ್ಕಂಥ ಕಾಮಿಡಿ ಕಿಲಾಡಿಗಳಲ್ಲಿ ಬರುವಂಥ ಎಲ್ಲ ನಟ ನಟಿಯರು ಬರ್ತಾ ಇದ್ದಾರೆ.
ಹಾಂ, ಕಲಾವಿದರು
ಹೀಗಾಗಿ ಯಾರೂ ಇದನ್ನು ಮಿಸ್ ಮಾಡ್ಕೋಬಾರ್ದು. ಮನರಂಜನೆ ತುಂಬ ಒಳ್ಳೆಯದಾಗಿದೆ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಸ್ ಬಯಸ್ತೇನೆ. ಆಮೇಲೆ ನಂತರ ಜಾತ್ರೆ ಮುಗೋದ್ರಿಂದ ಒಬ್ಬರು ಗುರೂಜಿಯವರು ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಅದೇ ಥರನಾಗಿ ಅವರು ಇದು ಪ್ರವಚನ ಮಾಡ್ತಾರೆ.
ಪ್ರವಚನ ಮಾಡಿ
ವಿಶೇಷವಾಗಿ ಅವರು ಜಾತ್ರೆ ಮುಗಿದಿಂದ 8 ಗಂಟೆ ಸುಮಾರು ನಾಳೆ ದಿನ ಅವ್ರ ಪ್ರವಚನ ಇರ್ತದೆ. ಅದನ್ನು ಯಾರು ಮಿಸ್ ಮಾಡ್ಕೋಬೇಡ ಅಂತ ಈ ಮೂಲಕ ತಿಳಿಸ್ತೇನೆ.
ಮಿಸ್. ಹಾಗೆ ಇನ್ನೊಂದು ವಿಶೇಷವಾಗಿ ನಾನು ಕೇಳ್ಪಟ್ಟೆ, ಈ ಒಂದು ದೇವಲ ಮಹರ್ಷಿ ಅಂತಕ್ಕಂಥ ಒಂದು ನಾಟಕವನ್ನು ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೇಳಿಬಂತು.
ಹೌದು ಸರ್, ಹೌದು ಸರ್, ಅದನ್ನು ಮಾಡ್ತಾ ಇದ್ದಾರೆ. ಆಮೇಲೆ ವಿವಿಧ ವಿವಿಧ ಕಾರ್ಯಕ್ರಮಗಳು ರಾಜ್ಯ
ಮತ್ತು ಕೊನೆಯದಾಗಿ ಊಟದ ನಿಮ್ಮ ಕೊನೆಯ ದಿನ ಊಟದ ವ್ಯವಸ್ಥೆ ಏನೋ ಸ್ಪೆಷಲ್ ಆಗಿ ಇಟ್ಟಿರಿ ಅಂತಕ್ಕಂಥದ್ದನ್ನು ಕೇಳಿವಿ.
ಅದು ಕೊನೆಯ ದಿನ 16ನೇ ತಾರೀಕು ಚಿನ್ನಿ ಸಕ್ರೆ, ಕರಿಗಡುಬು ಚಿನ್ನಿ ಸಕ್ರೆ ವಿಶೇಷ. ನಮ್ಮ ನೇಕಾರ ಜನ ನಮ್ಮ ಸಮಾಜದಲ್ಲಿ ಚಿನ್ನಿ ಸಕ್ರೆ, ಹಾಂ, ಕಡುಬು, ಇದು ಪಲ್ಯ ಇರುತ್ತೆ, ಎಲ್ಲ ಇರುತ್ತೆ.
ವಿಶೇಷ ಊಟ.
ಇದು ವಿಶೇಷ ಭೋಜನ.
ಹ್ಞೂ.
ಎಲ್ಲ ಬಂದಂಥ ಹೊರಗಡೆ ಬಂದಂಥ ಭಕ್ತಾದಿಗಳಿಗೆ ಇದನ್ನು ತಮ್ಮ ನಮ್ಮ ಸಮಾಜದ ಮನೆಯಲ್ಲಿ ಎಲ್ಲರೂ ಮೀಸಲು ನೀರು ತೆಗೆದುಕೊಂಡು ಅದನ್ನೆಲ್ಲ ಮಾಡಿ ಎಲ್ಲ ದೇವಿಗೆ ಅರ್ಪಿಸುವಂಥದ್ದು ಇದೊಂದು ಕಾರ್ಯಕ್ರಮ. ಒಳ್ಳೆಯ ನಮ್ಮ ಸಮಾಜದವರು ಅದನ್ನು ಹೂಡ್ಕೊಂಡಿದ್ದಾರೆ. ಇದೊಂದು ಯಾವ ಬೇರೆ ಕಡೆ ಇದನ್ನು ನಾನು ನೋಡಿಲ್ಲ. ನಮ್ಮ ಸಮಾಜದಾಗ ಇದನ್ನು ಹೊಸ ಪ್ರಯೋಗ ಅಂತ ಜಾತ್ರೆ ಒಳಗೆ ಇದು 100ನೇ ವರ್ಷದ ಜಾತ್ರೆ ನಿಮಿತ್ತ ಇದನ್ನು ಮಾಡಾಕ್ತಾರೆ. ಅದಕ್ಕೂ ಭಾಳ ತುಂಬ ಖುಷಿ ಅನಿಸ್ತೈತಿ ಇವನ್ನೆಲ್ಲ ಹೇಳಕ್ಕೆ.
ಮತ್ತೆ
ಆಮೇಲೆ ಪ್ರತಿದಿನ ಇವತ್ತಿನ ದಿನ ನಿಮ್ಗೆ ಹೇಳ್ಬೇಕಂದ್ರೆ 8ನೇ ತಾರೀಕಲ್ಲಿದ್ದ ನಾಳೆಯಿಂದ 16ನೇ ತಾರೀಕು, 8ನೇ ತಾರೀಕು 2ನೇ ಫೆಬ್ರವರಿ 2 25 ಶನಿವಾರದಿಂದ 16ನೇ ತಾರೀಕು 2ನೇ ತಿಂಗಳವರೆಗೆ ಇದು 5 ದಿನದ ಜಾತ್ರಾ ವಿಶೇಷ. ಇದರೊಳಗೆ ಗಣ್ಯಾತಿ ಗಣ್ಯ ರಾಜಕಾರಣಿಗಳು, ಮಠಾಧೀಶರು, ಹಾಗೆ ಸಮಾಜದ ನಮ್ಮ ಗುರುಗಳು ಶ್ರೀ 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 ದಯಾನಂದಪುರಿ ಸ್ವಾಮೀಜಿಯವರು, ಆಮೇಲೆ ಇತರೆ ನನ್ನ ಸಮಾಜದ ಒಳಪಂಗಡಗಳ ಸ್ವಾಮೀಜಿಗಳು ಬರ್ತಾರೆ. ಅವರೆಲ್ಲರೂ ಬಂದು ಸಾನ್ನಿಧ್ಯ ವಹಿಸ್ತಾರೆ.
ಸ್ವಾಮೀಜಿ.
ಇದನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ನಮಸ್ಕಾರ.